ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಗೆಲುವು ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಇವತ್ತೊಂದು ಒಳ್ಳೆ ವಾಕ್ಯ ಕೊಟ್ಟನ ನಿಮ್ಮೊಟ್ಟಿಗೆ ದೇವರು ಮಾತಾಡಕ, ಅನೇಕ ರೀತಿಲಿಂತ ಗೆಲ್ಲಿಸಿ ನೀವು ಯಾವ ಥರ ಮುಂದೆ ಬರೋದು ದೇವರಿಗೆ ಗೊತ್ತದ, ಹೆಂಗ ಮುಂದೆ ಕರ್ಕೊಂಬರೋದು ದೇವರಿಗೆ ಚೆನ್ನಾಗಿ ಗೊತ್ತದ. ಹಲ್ಲೆಲೂಯಾ. ದೇವರು ನಿಮಗ ಮುಂದೆ ಕರ್ಕೊಂಬರಕತ್ತನ, ಆತನು ನಿಮ್ಮನ್ನ ಕೈ ಹಿಡಿದು ಮುಂದೆ ಕರ್ಕೊಂಡ್ ಬರ್ತಾನ. ಆಮೇನ್. ಹಲ್ಲೆಲೂಯಾ. ನಿಮ್ಮ ಕೈ ಹಿಡಿತಾನ, ಕೈ ಹಿಡಿದು ದೇವರು ನಿಮಗೆ ಮುಂದೆ ತರ್ತಾನ. ಒಂದು ವಾಕ್ಯ ಓದೋಣ.
ಯೆಹೆಜ್ಕೇಲನು ಮೂವತ್ತಾರನೇ ಅಧ್ಯಾಯ ಹನ್ನೊಂದನೇ ವಚನ.
ಹ್ಮ್ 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 ಹ್ಮ್
ನಿಮ್ಮಲ್ಲಿ ಬಹು ಜನರನ್ನು ಪಶುಗಳನ್ನು ವೃದ್ಧಿಗೊಳಿಸುವೆನು, ಅವು ಹೆಚ್ಚಿ ಅಭಿವೃದ್ಧಿಯಾಗುವವು. ಮೊದಲಿನಂತೆ ನಿಮ್ಮಲ್ಲಿ ನಿವಾಸಿಗಳನ್ನು ತುಂಬಿಸಿ ಮೊದಲಿಗಿಂತ ನಿಮ್ಮನ್ನು ಉತ್ತಮ ಸ್ಥಿತಿಗೆ ತರುವೆನು.
ಆಮೇನ್.
ಆಮೇನ್, ಹಲ್ಲೆಲೂಯಾ.
ಮೊದಲಿಗಿಂತ ನಿಮ್ಮನ್ನು ಉತ್ತಮ ಸ್ಥಿತಿಗೆ ತರುವೇನು.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ಮೊದಲಿಗಿಂತ, ಮೊದಲು ಯಾವ ತರ ಇದ್ದರೆ ನೀವು, ಯಾವ ತರ ಕಷ್ಟ ಅನುಭವಿಸ್ತಾ ಇದ್ರಿ. ಹಾಲೆಲೂಯಾ.
ಹಲ್ಲೆಲೂಯಾ.
ಆದ್ರೆ ದೇವರನ್ನ ನಂಬಿದವರು ಮಕ್ಕಳು, ದೇವರ ಮಕ್ಕಳು, ನೀವು ಎಷ್ಟೇ ಕಷ್ಟ ಇದ್ದರೆ ದೇವರನ್ನ ಬಿಟ್ಟಿಲ್ಲಲ್ಲ, ದೇವರ ಅದನ್ನು ನೋಡಿ ಮೊದಲಕ್ಕಿಂತ ಹೆಚ್ಚಿ ಉತ್ತಮ ಸ್ಥಿತಿಗೆ ತರುತ್ತಾನ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ಎಷ್ಟೇ ಕಷ್ಟ ಇದ್ರು ನೀವು ಪ್ರಾರ್ಥನಾ ಬಿಟ್ಟಿಲ್ಲ, ಎಷ್ಟೇ ತೊಂದರೆ ಇದ್ರು ನಿಮ್ ಪಾಸ್ ಪ್ರಾರ್ಥನಾ ಬಿಟ್ಟಿಲ್ಲ, ಎಷ್ಟೇ ನೀವು ಸಮಸ್ಯೆದಾಗಿದ್ದರೆ ಪ್ರಾರ್ಥನಾ ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ದೇವರನ್ನ ನಂಬಿ ಆ ದೇವರು ನಿಮ್ಮನ್ನ ನೋಡಿ ಕೇಸಿ ದೇವರಿಗೆ ಸ್ತೋತ್ರ, ಅದ್ರಾಗೆ ನಿಮಗೆ ಮೇಲಕ್ಕೆ ತರಕತ್ತಾನ.
ಆಮೇನ್,
ನಿಮ್ಮನ್ನ ಕೈ ಬಿಡೋ ದೇವರಲ್ಲ, ನಿಮ್ಮನ್ನ ಕೈ ಹಿಡಿಯೋ ದೇವರು ನಿಮ್ಮನ್ನ ಏನ್ ಮಾಡ್ತಾ ಇದ್ದಾನೆ ಈಗ ಮೇಲಕ್ಕೆ ತರಕತ್ತಾನ.
ಆಮೇನ್, ಹಲ್ಲೆಲೂಯಾ.
ಅಲ್ಲೆಲೂಯಾ. ಎಷ್ಟು ನಿಮಗ ಕಷ್ಟ ದೇವರಿಗೆ ಗೊತ್ತದ, ಎಷ್ಟು ನಿಮ್ಮ ಸಮಸ್ಯೆ ದೇವರಿಗೆ ಗೊತ್ತದ, ಎಷ್ಟು ನಿಮ್ಮ ಪ್ರಾಬ್ಲಮ್ ದೇವರಿಗೆ ಗೊತ್ತದ, ಆದ್ರೆ ದೇವರು ನಿಮಗ ಮೇಲಕ್ಕೆ ತರಕತ್ತಾನ.
ಆಮೇನ್, ಹಲ್ಲೆಲೂಯಾ.
ಅಲ್ಲೆಲೂಯಾ. ನೀವು ಮಾಡಿದ ಪ್ರಾರ್ಥನದಾಗ ಜಯ ಕೊಡಕತ್ತಾನ, ಅದ್ರಾಗ ಮೇಲಕ್ಕೆ ತರಕತ್ತಾನ.
ಹಲ್ಲೆಲೂಯಾ.
ನೀವು ಕಣ್ಣೀರ ಪ್ರಾರ್ಥನದಾಗ ಅದ್ರಾಗ ಮೇಲಕ್ಕೆ ತರಕತ್ತಾನ. ನೀವು ಆಡ್ತಾ ಆರಾಧನೆದಾಗ ಅದ್ರಾಗ ಮೇಲೆಗ ಒಂದು ಒಂದ್ ಎಷ್ಟೇ ನೀವು ಪ್ರಾರ್ಥನದಾಗ ಎಷ್ಟು ನೀವು ದೃಢವಾಗಿ ನಿಂತ್ರಿ ಎಲ್ಲದ್ರಾಗ ಮೇಲಕ್ಕೆ ತರಕತ್ತಾನ. ಆಮೇಲೆ ಅಲ್ಲೆಲೂಯಾ. ವಾಕ್ಯ ಹೋದ್ರಾಗ ಇನ್ನೂ ಮೇಲಕ್ಕೆ ತರಕತ್ತಾನ. ದೇವರಿಗೆ ಸ್ತೋತ್ರ. ದುಡಿಯೋದ್ರಾಗ ಒಂದು ಪ್ರಮೋಷನ್ ಆಕತ್ತ, ಅದ್ರಾಗ ಮೇಲಕ್ಕೆ ತರಕತ್ತಾನ. ಅಲ್ಲೆಲೂಯಾ. ನಿಮ್ ಏನ್ ಸಂಸಾರದಾಗ ಇಷ್ಟೇ ಒಂದು ನೊಂದ್ಕೊಂಡು ಕುಂತ್ರಿ, ಅದ್ರಾಗ ಮೇಲಕ್ಕೆ ತರಕತ್ತಾನ. ಸಂಸಾರದಾಗ ಮುಂದೆ ಮುಂದೆ ಕರ್ಕೊಂಡ್ ಬರಕತ್ತಾನ. ನಿಮ್ಮ ಕೈ ಬಿಟ್ಟಿಲ್ಲ, ದೇವರ ಕೈ ಹಿಡ್ದಾನ, ನಿಮ್ಗ ಮೇಲಕ್ಕೆ ತರಕತ್ತಾನ.
ಆಮೇನ್, ಹಲ್ಲೆಲೂಯಾ.
ಅಲ್ಲೆಲೂಯಾ. ನಾವು ಪ್ರಾರ್ಥನಾ ಮಾಡಿದೀವಿ, ಈ ವರ್ಷ ಆಗ್ತದೇನೋ, ಇದೇ ವರ್ಷ ಆಗ್ತದ.
ಆಮೇನ್, ಹಲ್ಲೆಲೂಯಾ.
ಆದ ವರ್ಷ ಮತ್ತೆ ನೀವು ಎರಡ್ ಸಾವಿರದ ಇಪ್ಪತ್ತೇಳರದಾಗೆಲ್ಲ ಇದೇ ವರ್ಷದಾಗ ನಿನ್ನ ದೇವರು ಮ್ಯಾಲಕ್ಕೆ ತರಕತ್ತಾನ, ನಿನ್ನ ವೈರಿಗಳ ಮುಂದೆ ಮ್ಯಾಲಕ್ಕೆ ನಿಂದಿರ್ಸ್ತಾನ, ನಿನ್ನ ಶತ್ರುಗಳ ಮುಂದೆ ನಿಂದಿರ್ಸ್ತಾನ, ಉನ್ನತ ಸ್ಥಿತಿಗೆ ಕರ್ಕೊಂಡ್ ಬರ್ತಾನ.
ಕೈ ಬಿಡೋ ದೇವರಲ್ಲ, ಮೇಲೆ ನಿಂದ್ರಿಸ್ತಾನ, ಅವ್ರ ಮುಂದೆ ನಿಂದ್ರಿಸ್ತಾನ. ಅವ್ರಿಗಾಗಿ ನೀವು ಪ್ರಾರ್ಥನೆ ಮಾಡ್ರಿ. ದೇವರಿಗೆ ಸ್ತೋತ್ರ. ಏನು ವೈರಿ ಅಂತಿರ್ತಾರೋ, ಏನ್ ಶತ್ರು ಅಂತಿರ್ತಾರೋ, ಅವ್ರಿಗಾಗಿ ನೀವು ಪ್ರಾರ್ಥನೆ ಮಾಡ್ರಿ. ದೇವರು ಅವ್ರ ಮುಂದೆ ನಿಮ್ಮನ್ನ ನಿಂದಿರ್ಸ್ತಾನ.
Amen.
ಅವ್ರು ಮೌನವಾಗಿ ನೋಡ್ತಿರ್ಬೇಕು.
Hallelujah. Amen.
Hallelujah.
Hallelujah.
ನಿನ್ನ ದೇವರ ಅಂತ ದೇವರಾನ, ನಿನ್ನ ಕೈ ಹಿಡಿದು ಮೇಲಕ್ಕೆ ತರೋ ದೇವರಾನ.
Amen. Hallelujah.
ಕೈ ಬಿಟ್ಟು ಕೈ ಬಿಟ್ಟು ನಿಮ್ಮನ್ನ ತೆಳಗಾಕಿ ಮೇಲಕ್ಕೆ ತಾನು ನಿಂದ್ರದಿಲ್ಲ, ತಿನ್ ನಿನ್ನ ಕೈ ಹಿಡಿದು ನಿಮ್ಮನ್ನ ಮುಂದೆ ನಿಂದ್ರಿಸಿ ಆತ ನಿಮ್ಮ ಮುಂದೆ ನಿಂದಿರ್ತಾನ.
Amen. Hallelujah.
ನಮ್ಮ ಒಬ್ಬ ದೋಸ್ತ್ ಇದ್ದ. ನಮ್ ದೋಸ್ತು ಆ ಸೌಕಾರ ಒಂದು ಸ್ಥಾನದಾಗಿದ್ದ, ಒಂದು ಗೆಲ್ ಸೌಕಾರ ವ್ಯಕ್ತಿ ಇದ್ದ. ಅಲ್ಲ ಲುಯಾ. ಆದ್ರೆ ನಾವು ಈ ಲೋಕದಾಗಿದ್ದಾಗ ಏನ್ ಮಾಡಿದ್ವಿ, ಅವ್ರ ಮುಂದ ಇದ್ರಾಗ ಆಗ್ತಾ ಇದಾಗ್ತಾ ಇಲ್ಲ. ದೇವರಿಗೆ ಸ್ತೋತ್ರ. ಈಗ ದೇವರು ನಮ್ಮನ್ನ ಮುಂದ ತರಕತ್ತಾನ.
Amen. Hallelujah.
ಹಂಗಂತ ನಮ್ ದೋಸ್ತಗ್ ನಾನು ಬಿಸಾಕಿ ಮಾತಾಡ್ತಾ ಇಲ್ಲ. ದೇವರಿಗೆ ಸ್ತೋತ್ರ. ಆದ್ರೆ ಅಂಗಸ್ತಾ ಇದ್ದ ಮನುಷ್ಯನಿಗೆ ತಾನಾಗಿ ತನ್ನ ತೆಳಗ್ ಬೀಳ್ತಾನ.
Hallelujah.
ದೇವರ ಮಕ್ಕಳಿಗೆ ತನ್ನ ದೇವರ ಮಕ್ಕಳಿಗೆ ದೇವರು ಮ್ಯಾಗೆ ತಂದು ನಿಂದಿರ್ಸ್ತಾನ.
Amen. Hallelujah.
ಅಂಗಿಸ್ತಾ ಇರ್ತಾರ ಯಾರು, ಬಿಸಾಕಿ ಮಾತಾಡ್ತಾರ ಯಾರು, ನಾವಾಗ್ಲಿ ನೀವಾಗ್ಲಿ. ದೇವರಿಗೆ ಸ್ತೋತ್ರ. ನಮ್ ದೋಸ್ತನಿಗೆ ನಾನು ಬಿಸಾಕಿ ಮಾತಾಡ್ತಾ ಇಲ್ಲ. ಆದ್ರೆ ಯಾರು ಅಂಗಿಸ್ತಾರೋ, ಯಾರು ಇದು ಮಾಡ್ತಾರೋ ಅವರಿಗೆ ದೇವರೇ ಒಂದು ದಾರಿ ತೋರಿಸ್ತಾನ. ನಮಗೊಂದು ದಾರಿ ತೋರಿಸ್ತಾನ, ಅವ್ರಿಗೊಂದು ದಾರಿ ತೋರಿಸ್ತಾನ. ಅಲ್ಲೆಲೂಯ. ನಮ್ಮ ದಾರಿ ಏನು? ಯೆಹೋವನ ಹತ್ರ ಬೆಳೆಯೋದು.
Amen. Hallelujah.
ನಮ್ಮ ದಾರಿ ಪರಮಾತ್ಮ ನಮಗೆ ಮೇಲಕ್ಕೆ ಒಂದು ದಾರಿ ಮಾಡಿಕೊಟ್ಟನ, ನಾವು ಆಟೋಮೆಟಿಕ್ ಬೆಳಿತೀವಿ. ಅದು ದೇವರು ಬೆಳೆಸ್ತಾನ.
Amen. Hallelujah.
ಶತ್ರು ದಾರಿ ಏನು? ತೆಳಗೆ ಆದ ಮನಸ್ಸು ಅವ್ರು ತಿರುಗಿಸಿದ್ರೆ ಅವ್ರಿಗೆ ಒಂದು ದಾರಿ ತೋರಿಸ್ತಾನ.
Hallelujah. Amen. Hallelujah.
ನಮ್ಮನ್ನು ಮೇಲಕ್ಕೆ ತರಕ ನಿಂದ್ರಿಸ್ತಾನ. ಹೆಂಗ ಪ್ರಾರ್ಥನದಾಗ, ಹೆಂಗ ವಾಕ್ಯ ಓದೋದ್ರಾಗ, ಹೆಂಗ ಆರಾಧನೆ ಮಾಡೋದ್ರಾಗ, ಹೆಂಗ ದೇವರನ್ನ ಮುಖ ನೋಡೋದ್ರಾಗ, ದರ್ಶನ ಕಾಣೋದ್ರಾಗ, ನಂಬಿಕೆಲಿಂದ ನಂಬಿಕೆ ದೃಢವಾಗಿ ಇದ್ರೆ ಸಾಕು, ದೇವರ ಆಟೋಮೆಟಿಕ್ ಮೇಲಕ್ಕೆ ತರ್ತಾನ.
Amen. Amen.
ಇಲ್ಲ ನಾವು ತೆಳಗಿಳಿತೀವಿ.
Hallelujah.
ಯಾಕೆ ಇಳಿತೀವಿ ತೆಳಗ? ಆರಾಧನೆ ಮಾಡೋದು ಬಿಟ್ರೆ, ವಾಕ್ಯ ಓದೋದು ಬಿಟ್ರೆ, ಪ್ರಾರ್ಥನೆ ಮಾಡೋದು ಬಿಟ್ರೆ, ಚರ್ಚಿಗೆ ಓದೋದು ಬಿಟ್ರೆ ನಾವು ತೆಳಗಿಳಿತೀವಿ. ಇವೆಲ್ಲ ಸೇರಿ ಕೂಡಿ ಹಿಡ್ಕೊಂಡ್ರೆ ನಾವು ಮ್ಯಾಲಕ್ಕೆ ಬರ್ತೀವಿ.
Amen.
ನಮ್ಮ ದೇವರು ಮೊದಲಕ್ಕಿಂತ ಮೇಲಕ್ಕೆ ತರ್ತಾನ.
Hallelujah. ಕರ್ತನ. Amen.
Hallelujah.
Hallelujah.
ಕಷ್ಟದಲಿಂತ ಮೇಲೆ ತರ್ತಾನ, ಸಮಸ್ಯೆಲಿಂತ ಮೇಲೆ ತರ್ತಾನ, ದುಃಖದಲಿಂತ ಮೇಲೆ ತರ್ತಾನ, Problems ಲಿಂತ ಮೇಲೆ ತರ್ತಾನ.
Amen. Hallelujah. Hallelujah. Hallelujah.
ಎಲ್ಲ ಸಾಲ್ವ್ ಮಾಡಿ ನಮ್ಮ ದೇವರು ನಮಗೆ ಮೇಲಕ್ಕೆ ನಿಂದಿರ್ಸ್ತಾನ. ಹಾಲೆಲೂಯ. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ಯೆಹೆಜ್ಕೇಲನ ಮೂವತ್ತಾರನೇ ಅಧ್ಯಾಯ ಹನ್ನೊಂದನೇ ವಚನ ಕರ್ತನೆ, ಮೊದಲಿಗಿಂತಲೂ ನಿಮ್ಮನ್ನು ಉತ್ತಮ ಸ್ಥಿತಿಗೆ ತರವೇನೆ ಅಂತ ಹೇಳಿದ ಕರ್ತನೆ.
ಎಸ್ ಪ್ರಭು, ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಹೌದು ಸ್ವಾಮಿ, ಮೊದಲಿಗಿಂತಲೂ ನಮ್ಮ ಉತ್ತಮ ಸ್ಥಿತಿಗೆ ತಗೊಂಬ ರಾಜ.
ಹೌದು ರಾಜ, ಹೌದು ತಂದೆ, ಸ್ತೋತ್ರ.
ಮೊದಲು ನಾವ್ ಏನಿದ್ದೀವಿ ಕರ್ತನೆ, ಅದ್ರಾಗ ನಾವು ಮೇಲಕ್ಕೆ ಬರ್ಬೇಕಪ್ಪ.
ಯೇಸು ಮಸೀಹ ಸ್ತೋತ್ರ. ಕರ್ತನೆ ಸ್ತೋತ್ರ.
ಇದ್ದರಲ್ಲಿ ನಮ್ಗೆ ಎರಡಷ್ಟು ಫಲ ಕೊಡು, ಎಲ್ಲ ಮನೆಗೆ ಆಶೀರ್ವಾದ ಮಾಡ ಕರ್ತನೆ, ಎಲ್ಲಾದ್ರಲ್ಲಿ ಆಶೀರ್ವದಿಸು ಕರ್ತನೆ.
ಯೇಸು ಮಸೀಹ ಎಸಪ್ಪ ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ದನ ಕರ ಎತ್ತು ದನ ಆಕಳು ಕರ್ತನೆ, ಮನೆ ಗಂಡ ಹೆಂಡತಿ ಮಕ್ಕಳು ಕೆಲಸ ಹಣದಲ್ಲಿ ಕರ್ತನೆ, ಪ್ರತಿಯೊಬ್ಬರ ಕೈ ಕೆಲಸದಲ್ಲಿ ಕರ್ತನೆ ಅವ್ರನ್ನ ಆಶೀರ್ವದಿಸು ಕರ್ತನೆ.
ಯೇಸು ಮಸಿಯ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ. ಸ್ತೋತ್ರ.
ಮೇಲಕ್ಕೆ ಬರ್ಬೇಕು ತಂದೆ. ಯಾರಿಗೆ ದರಿದ್ರದ ಗಣದು ದರಿದ್ರ ಆತ್ಮ ತೊಲಗ್ಲಿ ಕರ್ತನೆ.
ಹೌದು ರಾಜ, ಸ್ತೋತ್ರ. ಸ್ತೋತ್ರ. ಬಿಡುಗಡೆ ಕೊಡು, ಬಿಡುಗಡೆ ಕೊಡು.
ಕಷ್ಟಗಳು, ದುಃಖಗಳು, ಬಾಧೆಗಳು, ಸಾಲಗಳು, ಸೋಲುಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆ ಆಗ್ಲಿ ಕರ್ತನೆ.
ಸ್ತೋತ್ರ.
ಎಲ್ಲಾದ್ರಿಂದ ಬಿಡುಗಡೆ ಕೊಟ್ಟು ಮೊದಲಿಗಿಂತಲೂ ಉತ್ತಮ ಸ್ಥಿತಿಗೆ ತಗೊಂಬ ಎಂಬುದಾಗಿ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ಉತ್ತಮ ಸ್ಥಿತಿಗೆ ತರ್ತದಕ್ಕಾಗಿ ಸ್ತೋತ್ರ. ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದನೇ ಪರಲೋಕದ ತಂದೆ, ಆಮೇನ್.
ಆಮೇನ್. Praise Lord, praise Lord.